ಹಲೋ,
ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶಿಂದ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲ್ಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ?
ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ 1 ರೂಪಾಯಿ ಹಾಕ್ತಿದ್ನಂತೆ. 60 ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ 12 ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ?
ಅವ್ನ್ ಬರ್ತಡೆ ಫೆಬ್ರವರಿ 29 ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ತಿನ್ನೋದ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟೇ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕ.
ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ. ಶಿಷ್ಯ, ನಿನ್ನೆ ಹೆಂಗಿತ್ತು ಮ್ಯಾಚ್?
ಅಯ್ಯೋ, ಏನ್ ಕೇಳ್ತೀಯ, ಟಾಸ್ ಗೆದ್ದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ರಿಷಬ್ ಪಂತ್ ಸೆಂಚುರಿ ಹೊಡೆದಾಗ ಡೌಟ್ ಅನ್ಕಂಡೆ. ಹಂಗು 227 ಹೊಡ್ಸ್ಕೊಂಡ್ರಲ್ಲ ಲೋ.
ಏ, ಬಾಲಿಂಗು ಫೀಲ್ಡಿಂಗ್ ಬಿಟ್ಬಿಡು, ಅದ್ರಲ್ಲಿ ಏತ್ಬಿಟ್ವಿ. ಬ್ಯಾಟಿಂಗ್ ಹೆಂಗಿತ್ತು?
ಕೊಹ್ಲಿ ಸಾಲ್ಟ್ ಪಾರ್ಟ್ನರ್ಶಿಪ್ ಅಲ್ಲಿ 50 ಬಂದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ನೆಕ್ಸ್ಟ್ ಓವರೇ ಸಾಲ್ಟ್ ಔಟ್ ಆದಾಗ ಸ್ವಲ್ಪ ಡೌಟು ಅನ್ಕಂಡೆ.
ಆಮೇಲೆ ಪಟ್ಟೆದಾರ್ ಬಂದ್ ಹೆಂಗ್ ಸ್ಟಾರ್ಟ್ ಮಾಡ್ದ?
ಪಟ್ಟೆದಾರ್ ಬಂದ್ ಸ್ಟಾರ್ಟ್ ಮಾಡಿದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಆದ್ರೆ ಪಟ್ಟಿದಾರ್ ವಿಕೆಟ್ ಬಿದ್ದಾಗ, back to back Livingstone wicket ಬಿದ್ದಾಗ ಸ್ವಲ್ಪ ಡೌಟು ಅನ್ಕಂಡೆ.
ನೀನ್ ಹಿಂಗೆ ಜೀವನ ಪೂರ್ತಿ ಅನ್ಕಂತಾನೆ ಇರು, ನಾವು ಕಪ್ ಗೆದ್ಕೊಂಡು ಹೋಯ್ತಾ ಇರ್ತೀವಿ. ಯಾವಾಗ ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದ್ನೋ ಅವಾಗ್ಲೇ ಗೊತ್ತಾಗ್ಬಿಡ್ತು ಮ್ಯಾಚ್ ನಮ್ದೇ ಅಂತ. ಇದುವರೆಗೂ ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದಿರೋ ಮ್ಯಾಚ್ ನಾವು ಯಾವ್ದು ಸೋತಿಲ್ಲ.
ಹೌದಾ? ಹಂಗೆಲ್ಲ ಆಯ್ತಾ?
ಇನ್ನೇನ್ ಮತ್ತೆ. ಆಮೇಲೆ ನಮ್ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಹೆಂಗ್ ಆಡ್ದ?
ಜಿತೇಶ್ ಶರ್ಮಾ ಸ್ಟಾರ್ಟ್ ಮಾಡಿದಾಗ ಮ್ಯಾಚ್ ನಿಮ್ದೇ ಅನ್ಕಂಡೆ. ಅರೆ ಯಾವಾಗ ದಿಗ್ವೇಶ್ ಜಿತೇಶ್ ಶರ್ಮಾ ವಿಕೆಟ್ ತೆಗ್ಬಿಟ್ಟು ಗ್ರೌಂಡ್ ಮೇಲೆ ಸೈನ್ ಹಾಕೋದ್ನೋ ಅವಾಗ ಸ್ವಲ್ಪ ಡೌಟು ಅನ್ಕಂಡೆ.
ಆ ಚಪ್ರಿ ಸೈನ್ ಹಾಕಿದ್ ಫುಲ್ ಉರ್ದೋಗ್ಬಿಡ್ತು ನನ್ಗೆ. ಆದ್ರೆ ಅವ್ನ್ ಸೈನ್ ಮೇಲೆ ಯಾವಾಗ ಅಂತ ಆಂಬ್ಯುಲೆನ್ಸ್ ಹೋಯ್ತು ನೋಡು. ಅಜ್ಜಿ ಒಂದ್ ರನ್ನು, ನೆಕ್ಸ್ಟ್ ಫ್ರೀ ಹಿಟ್ಗೆ ಜಿತೇಶ್ ಶರ್ಮಾ ಒಂದ್ ಸಿಕ್ಸ್, ಮ್ಯಾಚ್ ನಮ್ದೇ ಫಿಕ್ಸ್.
Too many thoughts on my mind, I can't sleep at night, so I just keep writing.
ನೀನ್ ಏನೇ ಹೇಳು, ಅವ್ನ್ ಸಿಗ್ನೇಚರ್ ಮೇಲೆ ಆಂಬ್ಯುಲೆನ್ಸ್ ಹೋಗಿದೆ ಮಸ್ತು.
ಸಿಗ್ನೇಚರ್ ಅಲ್ಲ ಕಣ, ಚೆಕ್ ಮೇಲೆ ಸೈನ್ ಹಾಕೊಟ್ಟಿದ್ದು.
ಚೆಕ್ ಮೇಲೆ ಸೈನ್ ಹಾಕೊಟ್ಟಿದ್ದ?
ಹ್ಮ್.
ಬಿಡು, ಚೆಕ್ ಬೌನ್ಸ್ ಆಗೋಯ್ತಲ್ಲ, ಹೆಂಗೆ?
Too many thoughts on my mind, I can't sleep at night, so I just keep writing.
ತಾತ ಬರ್ತಾನೆ, ತಾತ ಬಂದಂಗ್ ಬರ್ತಾನೆ, ತಾತ ಹೋದಂಗ್ ಹೋಯ್ತಾನೆ, ವಿಕೆಟ್ ಬರ್ಕೊಂಡು ಹೋಯ್ತಾನೆ.
CSK.
Whistle ತಿಕ್ಕ ಮುಚ್ಕೊಂಡ್ ಮನೆಗೂ.
CSK useless, CSK useless.
Jai RCB, Jai RCB, Jai RCB. ಲೇ ಮುಂಡೆ ಮಗನೇ, ಇಡಲೇ. ನಂಗೆ ಯಾಕೆ ಡೌಟು? ಲೇ, ಟಾಪ್ ಟು ಬಂದವರ ಕಪ್ ಕೇಳ್ತಾರೆ, ಇಡಲೇ. ಏ, ಇಡ. ಇಡ್ತೀನಿ ಕಣಿರೋ, ಇಡ ಶಾವ್ಗೆ ಇಡ್ತೀನಿ ಕಣೋ. ಜೈ RCB, RCB, RCB. 10 ರೂಪಾಯಿ ಪೆಪ್ಸಿ ಚಿಜತ್ ಬೈ ಸೆಕ್ಸಿ. ಜಲ್ಜ ನೋಡು, ನಿನ್ ಮಗನ್ನ ಕ್ರಿಕೆಟ್ ಹುಚ್ಚು ಕಣಕ್ಕ. RCB, ಕುದುರೆಯಂತ ಶಕ್ತಿ ನನಗೆ, ಈ ಸಲ ಕಪ್ಪು ನಮಗೆ, RCB.
For the first time in 18 seasons, the Royal Challengers Bangalore are the champions of the Tata IPL 2020.